ನಮಗೆ ಒಂದು ತಿಂಗಳಿಗೆ ಒಂದು 5 ಲಕ್ಷ, 5,16,000, 5 ಲಕ್ಷ ತನಕ ಪೇಮೆಂಟ್ ಆಗ್ತೈತೆ.
ಹಾಂ, ತೆಗೆದು 1.5 ಲಕ್ಷ ದುಡ್ಡು ಉಳಿಯುತ್ತಾ?
ಇಲ್ಲ, ಜಾಸ್ತಿ ಉಳಿಯುತ್ತೆ. ಒಂದು 2 ಲಕ್ಷ, 2,25,000 ತನಕ ದುಡ್ಡು ಉಳಿತದೆ.
ಜಾಸ್ತಿ
ಅಂದರೆ ಸಗಣಿ ಬಿಟ್ಟು.
ಸಗಣಿ ಬಿಟ್ಟೆ, ಸಗಣಿ ಎಲ್ಲ ಆ್ಯಡ್ ಮಾಡಿದ್ರೆ ಒಂದು ನೀವು 3 ಲಕ್ಷ ರೂಪಾಯಿನೇ ಉಳೀತು.
ಹಾಲಿನ ಪ್ರಾಫಿಟ್ ಏನೈತೆ, ಹಾಂ, 3 ಲಕ್ಷ ರೂಪಾಯಿ ಸಿಗುತ್ತೆ.
ಹಾಂ, ಇದ್ರ ಹೆಸರು ಕಾಟೇರ.
ಕಾಟೇರ.
ಕಾಟೇರ ದರ್ಶನ್ ಫಿಲಮಲ್ಲಿ ಐತಲ್ಲ, ಸೇಮ್ ಅದೇ ಥರ ಐತೆ ನೋಡ್ರಿ ಕೋಣ ಇದು.
ಇದು ಇನ್ನು ಅಲ್ಲಿ ಮಾಡಿಲ್ಲ, ಅಲ್ಲಿ ಕೆಡವಿತೆ.
ಅಲ್ಲಿ. ಹಾಂ,
2 ವರ್ಷ.
2 ವರ್ಷನಾ? ಹ್ಞೂ.
ನೋಡ ಬಾ, ನೋಡಿ ಬರ. ಇದು ಒಂಥರ ಮುಗ್ಧ ಸ್ವಭಾವ ಇದು, ಒಂಥರ ಮಕ್ಳಿದ್ದಂಗೆ.
ಹಾಂ
ಇದನ್ನು ಸುಮ್ಮನೆ ಇದ್ರ ಮೇಲೆ ಯಾರೇ ಹತ್ಕೊಂಡ್ರು, ಮಕ್ಳು ಕೂರ್ಸಿದ್ರು ಏನು ಮಾಡಲ್ಲ, ಭಾರಿ ಸಾಧು.
ಹಾಂ ಹಾಂ ಹಾಂ,
ನೀವೆಲ್ಲಾರ ಕೈ ಹಾಕ್ರಿ, ಏನಾರ ಮಾಡ್ರಿ, ಭಾಳ ಸಾಧು.
ಭಾಳ ಸಾಧು. ಕಾಟೇರ ಫಿಲಮ್ನೇ ದರ್ಶನ್ ಹಿಡ್ಕೊಳೋದು ಸೇಮ್ ಇದೇ ಥರ ನೋಡ್ರಿ ಬ್ರೀಡ್.
ಇದು ನಮ್ಮ ಎಮ್ಮೆಗಳಿಗೋಸ್ಕರ ಇದು ತಗೊಂಡಿರೋದು.
ಹಾಂ, ಬ್ರೀಡಿಂಗಿಗೋಸ್ಕರ.
ಹಾಂ, ಬ್ರೀಡಿಂಗಿಗೋಸ್ಕರ.
ಇಲ್ಲಿ ಬೇರೆ ಯಾರ ಕ್ರಾಸಿಂಗ್ ತಾವಂದ್ರೆ ಕ್ರಾಸ್ ಮಾಡಿಸ್ತೀರಾ?
ಬ್ರೀಡಿಂಗ್ ಎಮ್ಮೆಗೆ ಏನು ರೇಟ್ ಕೊಟ್ಟು ಕ್ರಾಸ್ ಮಾಡ್ತೀವಿ, ಬಟ್ ಆದರೆ ಇನ್ನೂ ನಾವು ಕೊಡಬಾರ್ದು ಬೇರೆ ಕ್ರಾಸಿಂಗಿಗೆ ಅಂತ.
ಹಾಂ
ಈಗ ಹಳ್ಳಿ ಮನೆ ರೈತರಂದಾಗ ಕೆಲವೊಬ್ರು ಬಂದಾಗ ಏನು ಮಾಡೋಕ್ಕಾಗಲ್ಲ.
ಹಾಂ
ಬ್ರೀಡ್ ಚೆನ್ನಾಗಿ ಬರುತ್ತೆ ಅಂದ್ರೆ ಕೊಡ್ತೀವಿ.
ಹಾಂ,
ಬಾ.
ಕಾಟೇರನ ಪಳಗಿಸ್ತಾ ಇರೋರು ಇವರೇ ನೋಡ್ರಿ. ಕಾಟೇರನ ಪಳಗಿಸ್ತಾ ಇರೋದು ಇವರೇ.
ಏನು
ಸ್ವಲ್ಪ
ಬರ ಬರ.
ಲೇಬರ್ಸ್ ಎಷ್ಟು ಜನ ಇರೋದು ಇಲ್ಲಿ? ಹಾಂ ಹಾಂ, ನೋಡ್ರಿ ಸೈಜ್ ಎಷ್ಟಿದೆ ಅಂತ.
ನನ್ನಷ್ಟೇ ಹೈಟ್ ಆಗುತ್ತೆ ಇದು.
ಹ್ಞೂ, ಈಗ 5 ಅಡಿ ಐತಾ ಇದು ಪ್ರೆಸೆಂಟ್?
ಹಾಂ, ಐತೆ ಐತೆ ಐತೆ, 5 ಅಡಿ ಐತೆ.
5 ಅಡಿ ಐತಾ?
ನಮ್ಮ ಸುತ್ತಮುತ್ತ ಭಾಗದಾಗೆ.
ನಮ್ಮ ಸುತ್ತಮುತ್ತ ಭಾಗದಾಗ ಇದೇ ಇರೋದು, ನಾನೆಲ್ಲೂ ನೋಡು ಇಲ್ಲ ನಮ್ಮ ಸುತ್ತಮುತ್ತ ಭಾಗದಾಗ.
ಹಾಂ, ಏನಿಲ್ಲ, ಸುಮ್ಮನೆ ಬಿಟ್ಟರು ಬರ್ತಾನೆ. ಬರ ಬರ.
ಇದೆಲ್ಲಿ ಹರಿಯಾಣದಿಂದ ತಂದಿರೋದಾ?
ಹಾಂ, ಇದು ಹರಿಯಾಣ ತಂದಿರೋ. ಬರ.
ಹಾಂ, ನೋಡಿ ನೀವು ಕರೆದ ತಕ್ಷಣ ನಿಮ್ಮ ಜೊತೆಗೆ ಬರಕತ್ತಿದ್ದು.
ಇದು ಎಮ್ಮೆ, ಇದು 2,20,000 ರೂಪಾಯಿ. ಇದು ಒಂದೇ ಎಮ್ಮೆ.
ಇದೊಂದೇ ಎಮ್ಮೆ. ಹಾಂ,
ಆಮೇಲೆ ಇದು ಹಾಲು ಚೆನ್ನಾಗಿ ಬರ್ತದೆ. ಇವಾಗ ಇಲ್ಲ, ಅಲ್ಲಿ ನಾವು ಕರ ಹಾಕ್ತಾ ಕರೆದಾಗ 12 ಲೀಟ್ರ್ ಬರೋದು.
ಹಾಲು ಎಷ್ಟು ಬರುತ್ತೆ ಇದು? ಹಾಂ,
ಈಗ ನಮ್ಮ ಹತ್ರ ಇನ್ನೂ ಅಡ್ಜಸ್ಟ್ ಆಗಿಲ್ಲ, 10 ಲೀಟ್ರು ಪಕ್ಕ ಇಲ್ಲಿ ಬರ್ತೈತೆ.
ಪ್ರೆಸೆಂಟಿಗೆ 10 ಲೀಟ್ರ್ ಕೊಡ್ತಾ ಇದೆ.
ಪ್ರೆಸೆಂಟ್ 10 ಲೀಟ್ರ್ ಬರ್ತೈತೆ.
ಹಾಂ, ಕರು ಎಣ್ಗರ.
ಇದ್ರದ್ದು ಎಣ್ಗರ ಐತೆ. ಹಾಂ, ಎಣ್ಗರ ಐತೆ.
ಹ್ಞೂ,
ಇದು 1,80,000 ರೂಪಾಯಿ.
ಇವೆಲ್ಲ? ಹಾಂ.
ಇದು 8 ಲೀಟ್ರ್ ಬರ್ತಾ ಐತೆ.
ಹಾಂ.
ಇದರಲ್ಲಿ ಎರಡೇ ದುಬಾರಿ ಇವು.
ಹಾಂ.
ಇದೊಂದು ಮತ್ತೆ ಅದೊಂದು, ಎರಡು 2,20,000 ಇವು. ಇವು ದುಬಾರಿ ಎಮ್ಮೆಗಳು. ಇನ್ನು ಉಳಿದವೆಲ್ಲ ನಮಗೆ 1.60, 1.80 ಈ ಥರ ಹೋಗಿದಾವೆ.
ಹ್ಞೂ. ಹಾಂ. ಎಲ್ಲ ಅಲ್ಲಿಂದನೇ ತಗೊಂಡಿದ್ದು ಹರಿಯಾಣದಿಂದ.
ಇದು 1.40.
ಹಾಂ.
ಇದು 1.40.
ಹಾಂ.
ಬೆಳಗ್ಗೆ ಹಾಲು.
ಈಗ ನಿಮಗೆ ಖರ್ಚೆಲ್ಲ ಕಳೆದು ಎಷ್ಟು ಉಳಿಯುತ್ತೆ, ಎಷ್ಟಾಗುತ್ತೆ ತಿಂಗಳಿಗೆ?
ಇದು ನಮಗೆ ಒಂದು ತಿಂಗಳಿಗೆ ಒಂದು 5 ಲಕ್ಷ, 5,16,000, 5 ಲಕ್ಷ ತನಕ ಪೇಮೆಂಟ್ ಆಗ್ತೈತೆ.
ಹಾಂ.
ಇದರಲ್ಲಿ ನಮಗೆ ಸೈಲೇಜಿಂದು ಮತ್ತು ಹಿಂಡಿದೆಲ್ಲ ತೆಗೆದ್ರೆ, ಲೇಬರ್ಸಿಂದೆಲ್ಲ ತೆಗೆದು ಒಂದು 3.5 ಲಕ್ಷ, 3,60,000, 70,000 ತನಕ ಖರ್ಚು ಬರುತ್ತೆ.
ಲೇಬರ್ಸು
ಇದರಲ್ಲಿ ನಮಗೆ ಪ್ರಾಫಿಟ್ ಏನಪ್ಪ ಅಂತಂದರೆ, ಡೈಲಿ ನಮ್ಮ ಹತ್ರ ಒಂದು ಟ್ಯಾಕ್ಟ್ರಿ ಸಗಣಿ ಬೀಳುತ್ತೆ.
ಡೈಲಿ.
ಡೈಲಿ 7,000 ರೂಪಾಯಿ ಸಗಣಿ ಅಂತೂ ಪಕ್ಕ, 7,000 ರೂಪಾಯಿ ಸಗಣಿ ಅಂತೂ ಬೀಳುತ್ತೆ.
ಹಾಂ.
ಅದೇ ನಮಗೆ ಹೆಚ್ಚುವರಿ ಲಾಭ.
ಹಾಂ.
ಬಿಟ್ಟರೆ ಇನ್ನು ಕರುಗಳು, ಹೆಣ್ಗರುಗಳು ತುಂಬ ಜಾಸ್ತಿ ಇದ್ದಾವೆ.
ಹಾಂ.
ಅವು ಬ್ರೀಡು ಉಳ್ಕೊಂಡ್ರೆ ಅದು ನೆಕ್ಸ್ಟ್ ಇಯರಿಗೆ ನಮಗೆ ಒಳ್ಳೆ ರೈಟಿಗೆ ಹೋಗ್ತವೆ.
ಹಾಂ. ನಿಮ್ಮದು ಖರ್ಚೆಲ್ಲ ತೆಗೆದು 1-1.5 ಲಕ್ಷ ದುಡ್ಡು ಉಳಿಯುತ್ತಾ?
ಇಲ್ಲ, ಜಾಸ್ತಿ ಉಳಿಯುತ್ತೆ. ಒಂದು 2 ಲಕ್ಷ, 2,25,000 ತನಕ ದುಡ್ಡು ಉಳಿತದೆ.
ಜಾಸ್ತಿ.
ಅಂದರೆ ಸಗಣಿ ಬಿಟ್ಟು.
ಸಗಣಿ ಬಿಟ್ಟು ಸಗಣಿ ಎಲ್ಲ ಆ್ಯಡ್ ಮಾಡಿದ್ರೆ ಒಂದು ನೀವು 3 ಲಕ್ಷ ರೂಪಾಯಿನೇ ಉಳೀತು.
ಹಾಲಿನ ಪ್ರಾಫಿಟ್ ಏನೈತೆ, ಹಾಂ, 3 ಲಕ್ಷ ರೂಪಾಯಿ ಸಿಗುತ್ತೆ.
ಹಾಂ.
ಈಗ ನಮಗೆ ಒಂದು ತಿಂಗಳು ಅಂತಂದರೆ ಒಂದು ಹೆಚ್ಚು ಕಮ್ಮಿ ನಮಗೆ ಒಂದು 15 ಟ್ಯಾಕ್ಟ್ರಿ ಅಂತೂ ಸಗಣಿ ಸಿಗುತ್ತೆ. ಇವೆಲ್ಲ ಚಿಕ್ಕ ಅದೇನು ಒಳಗಿದ್ವಲ್ಲ, ಅದರವೇ ಕರುಗಳಿವು.
ಹಾಂ. ಇವೆಲ್ಲ ಕರುಗಳು ಎಷ್ಟಿದಾವೆ ಟೋಟಲ್?
ಹ್ಞೂ, ಕರುಗಳು ಟೋಟಲ್ 20 ಇದಾವೆ. HF Jersey ಎಲ್ಲ ಸೇರಿ 20 ಇದಾವೆ ಕರುಗಳು. ಇವಾಗ ಅಲ್ಲಿ ಸ್ವಲ್ಪ ಜಾಗ ಕಮ್ಮಿ ಇರೋದ್ರಿಂದ ಇಲ್ಲಿ ಹೊರ ಕಟ್ಟಿದೀವಿ. ಇಲ್ಲೆಲ್ಲ ಮತ್ತೆ ಈ ಗೋದ್ನೆ ಎಲ್ಲ ರೆಡಿಯಾಗಿ ಮತ್ತೆ ಅದೇನು ಸಿಸ್ಟಮ್ ಇತ್ತು ಅದೇ ಸಿಸ್ಟಮಿಗೆ ಇದು ರೆಡಿ ಆಗುತ್ತೆ.
ಹಾಂ. ಹಾಂ.
ಇಲ್ಲ ಅಂದರೆ ಇದು ಕ್ರಾಸ್, ನಮ್ಮಲ್ಲಿ ಕ್ರಾಸ್, ಇದು ಪ್ಯೂರ್ ಇದೆ.
ಹಾಂ.
ಮತ್ತು ಅದು ಸ್ವಲ್ಪ ಒಂದ್ಸಲಿ ಅಡ್ಜಸ್ಟ್ ಆಗ್ಬಿಟ್ರೆ ಸಾಕು, ಒಂದ್ಸಲಿ ಕರೆದ್ಬಿಟ್ರೆ ಸುಮ್ಮನೆ ಬರ್ತವೆ.
ಇದೆ. ಹ್ಞೂ. ಈಗ ಹಾಲು ಇಳುವರಿ ಬರ್ತಾಯಿದೆಯಾ, ಗಬ್ಬಿದಾವ?
ಇಲ್ಲ ಇಲ್ಲ, ಇವೆಲ್ಲ ಗಬ್ಬ, ಅಷ್ಟು ಗಬ್ಬ ಇರೋ.
ಗಬ್ಬನೇ.
ಇದು ಗಬ್ಬ ಇರೋದೆ, ಇವೆಲ್ಲ ಗಬ್ಬ ಇರೋದು.
ಹಾಂ. ಗೀರ್ ಹಸುಗಳು ಯಾರು ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಹಾಂ.
ಇದು ಇನ್ನೂ ಹೀಟ್ ತಗೊಂಡಿಲ್ಲ.
ಹ್ಞೂ.
ಇದು ಸ್ವಲ್ಪ ಅಲ್ಲೇ ಕಡಗರಿಗೆ ಬಂದಿರೋದ್ರಿಂದ ಈ ಹಾಲು ಕರೆಯೋದು ನಿಲ್ಸಿದ್ದು. ಕರ ಕುಡಿತೈತೆ ಇದು. ಇದ್ರದ್ದೇ ಕರ.
ಇದೇ ಕರ ಅದ್ರದ್ದು.
ಹ್ಞೂ, ಇದು ಮುನಿಯಾ ಅಂತೇಳಿ ಇದು.
ಹ್ಞೂ. ಹ್ಞೂ.
ಇದ್ರ ಹೆಸರು, ಇದು ಒಂದು ಹೆಸರು ಮುನಿಯಾ ಅಂತ ಇಟ್ಟಿದ್ದೀವಿ. ಇದು ಮುನಿಯಾ ಮುನಿಯಾ ಅಂದರೆ ಸಾಕು, ಎಲ್ಲಿದ್ರು ಓಡ್.
ಹಾಂ. ಗಂಡ ಇದು ಗಂಡು ಕರುನಾ?
ಇಲ್ಲ ಇಲ್ಲ, ಎಣ್ಣೆ.
ಹ್ಞೂ, ಎಣ್ಣೆಯಾ? ಹ್ಞೂ.
ಇವೆಲ್ಲ ಒಂದು ವರ್ಷದ ಕರುಗಳು.
ಹಾಂ.
ಅದು ಒಂದು ವರ್ಷದ್ದು. ಇದು ಇನ್ನೂ ಹಾಲು ಕುಡಿತೈತೆ ಇದು.
ಹಾಂ.
ಸೈಲೇಜ್ ಮಿಷಿನ್ ಅಂತೇಳಿ ವಿಧಾತ ಕಂಪ್ನಿ.
ಹಾಂ, ನೀವೇ ಸೈಲೇಜ್ ರೆಡಿ ಮಾಡ್ತೀರಾ ಇಲ್ಲಿ?
ಹಾಂ, ನಾವೇ ರೆಡಿ ಮಾಡ್ತೀವಿ.
ಹಾಂ.
ಇದು ವಿಧಾತ ಕಂಪ್ನಿ ಸೈಲೇಜ್ ಅಂತೇಳಿ 8D ಅಂತೇಳಿ ಇದು.
ಹಾಂ.
ಇದು ಡಬಲ್ ಡ್ರಮ್ಮು. ಇದು ಒಂದ್ಸಲಿ ಲೋಡ್ ಆದರೆ 60 kg pressing ಆಗುತ್ತೆ ಇದು.
ಹಾಂ. ಒಂದೇಯಾ?
ಹಾಂ, ಒಂದೇ. ಅಂದರೆ ಈ ಕೆಲವೊಂದು ಇದು 8D ಅಂತಂದ್ರೆ ಏನಪ್ಪ ಅಂದರೆ ಎರಡು ಬಾಕ್ಸಲ್ಲೂ ಲೋಡ್ ಆಗುತ್ತೆ.
ಹಾಂ.
ಲೋಡ್ ಆದಮೇಲೆ ನಾವು ಮೇಲ್ಗಡೆಯಿಂದ ಪ್ರೆಸ್ಸಿಂಗ್ ಕೊಟ್ಟರೆ 1 ಟನ್ನು ಇದನ್ನು ಅದುಮ್ತೈತೆ ಇದು.
ಹಾಂ.
ಪ್ರೆಸ್ಸಿಂಗ್ ಅದುಮ್ತೈತೆ. ಅವಾಗ ಬ್ಯಾಗ್ ನಮಗೆ 60 kg, 55 kg bag ಬರುತ್ತೆ ಇದು.
ಹಾಂ. ಇದೆಲ್ಲ ಯಾವ ರೀತಿ ಕರೆಂಟಿಗೆ ಹಾಕೋಣದ ಏನು?
ಇಲ್ಲ ಇಲ್ಲ, ಕರೆಂಟ್ ಏನಿಲ್ಲ.
ಹಾಂ.
ಟ್ರಾನ್ಸ್ಮಿಷನ್ ಎಲ್ಲ ಇದು ಫ್ಯಾಕ್ಟ್ರಿ ಕನೆಕ್ಟ್ ಇದು.
ಹಾಂ, ಟ್ಯಾಕ್ಟ್ರಿಗೆ.
PTO ಶಾಫ್ಟಿಗೆ ಕನೆಕ್ಟ್ ಮಾಡ್ಕೊಳೋದು. 45 HP ಗಾಡಿಗೆ ಹಾಕ್ತಾರೆ, ಹೊಡಿಬೋದು ಇದನ್ನು.
ಹಾಂ.
ಇಲ್ಲಿ ಮುಂದ್ಗಡೆ ಜಾಯಿಂಟ್ ಎಲ್ಲ ಐತೆ ಇದ್ರದ್ದು.
ಹಾಂ.
ಈ ಜಾಯಿಂಟ್ನ ಟ್ಯಾಕ್ಟ್ರಿ ಕನೆಕ್ಟ್ ಮಾಡಿದರೆ, ಜಾಯಿಂಟ್ ಕನೆಕ್ಟ್ ಮಾಡಿ ಇದು ಮಾಡೋದು. ಇದು ಓಪನ್ ಮಾಡ್ಕೊಂಡು ಆ ಕಡೆಯಿಂದ ಸಪ್ಪೆ ಕೊಡೋದು.
ಸೈಲೇಜ್ ಹಾಕೋದು. ಹಾಂ.
ಇಲ್ಲಿ ಈ ಥರ ಓಪನ್ ಮಾಡ್ಕೊಂಡ್ರೆ ಲೋಡ್ ಆದಮೇಲೆ ಇದು ಓಪನ್ ಮಾಡೋಕ್ಕೆ ಅಂತ ಕೊಟ್ಟಿದ್ದಾರೆ.
ಇದು ಲೋಡ್ ಆದ್ಮೇಲೆ ಇದು ತೆಗಿಯೋದು ಚೀಲ.
ಲೋಡ್ ಆದಮೇಲೆ ಓಪನ್ ಮಾಡಿ ಇದನ್ನ ಇಲ್ಲಿ ಬ್ಯಾಗ್ ಆಗಿರುತ್ತೆ.
ಹಾಂ ಹಾಂ
ಈ ಬ್ಯಾಗ್ ಕೆಳಗಿಳಿಸ್ಕೊಂಡ್ರೆ ಮತ್ತೆ ಈ ಬ್ಯಾಗ್ನ ಇಲ್ಲಿಗೆ ಲೋಡ್ ಮಾಡಿ ಈ ಡ್ರಮ್ನ ಲೋಡ್ ಮಾಡಿ ತಿರುಗಿ ಬಿಡ್ತೀವಿ.
ಹಾಂ. ಸೈಲೇಜ್ ಅಂದರೆ ಇದಿಷ್ಟು ಸೈಲೇಜ್, ಇದಷ್ಟು.
ಇದು ಸೈಲೇಜು ನಮಗೆ ಏನಪ್ಪ ಅಂದ್ರೆ 5 ಟನ್ ನಮಗೆ ಜಾಸ್ತಿ ಡೈಲಿ ಯೂಸ್ ಆಗೋದ್ರಿಂದ ಈ ಥರ ದೊಡ್ಡ ಬ್ಯಾಗಿಗೆ ಮಾಡ್ಕೊಂಡಿದ್ದೀವಿ.
ಹಾಂ,
ಇದು ಒಂದು ಬ್ಯಾಗ್ 4 ಟನ್ನು 4 ಟನ್ ಈ ಥರ ಹಿಡಿತತೆ. ಹಿಂಗೆ ಬರೀ ಇದಕ್ಕೆ ಈಗ ನಾವು ಇಲ್ಲಿ
ಇದು ಓಪನ್ ಮಾಡಿರಿ ನೋಡೋಣ ಸೈಲೇಜ್.
ಸೈಲೇಜು ಇದು ನಾವು ಸಣ್ಣ ಚಾಪಿಂಗ್ ಕೊಟ್ಟಿರೋದು.
ಹಾಂ, ಇದು ನೀವೇ ಹಸುಗಳು ಹಾಕ್ತಿರೋದು ಈಗ.
ಹಾಂ, ನಮಗೋಸ್ಕರ ಮಾಡ್ಕೊಂಡಿರೋದು ಇದು.
ಹಾಂ
ನೋಡ್ರಿ ಇದು
ಹ್ಞೂ.
ಈಗ ಇದರಲ್ಲಿ ಚಾಪಿಂಗ್ ದಪ್ಪನೂ ಕೊಡ್ಕೋಬೋದು, ಸಣ್ಣ ಕೊಡ್ಕೋಬೋದು.
ಸೈಲೇಜ್ ಚೆನ್ನಾಗಿದೆ, ಗಮ್ ಅಂತೆ ಸ್ಮೆಲ್ಲು.
ಇಲ್ಲಿ ನಾವು ಅದಕ್ಕೆ ಅದು ಈ ಥರ ಬ್ಯಾಗ್ ಮಾಡ್ತಾ ಇದ್ವಿ.
ಹಾಂ,
ಅದು ಬ್ಯಾಗ್ ಮಾಡೋದ್ರಿಂದ ಸಮಸ್ಯೆ ಆಗುತ್ತೆ ಅಂತೇಳಿ ಇಲ್ಲಿ ಗೋಡನ್ ಮಾಡ್ಕೊಂಡಿದ್ದೀವಿ, ಇಲ್ಲಿ ಗೋಸ್ಕರನೇ ಮಾಡ್ಕೊಂಡಿರೋದು.
ಫೀಡ್ ಯಾವ್ದು ಹಾಕೋದು ನೀವು?
ಸೊ ಈಗ ನಾವು ಫೀಡು ಗೋದ್ರೇಜ್ ಹಾಕ್ತಾ ಇದೀವಿ.
ಹಾಂ
ಗೋದ್ರೇಜ್ ಸಮೃದ್ಧಿ ಅಂತೇಳಿ ಇದು ನಮಗೆ ಸೂಪರ್ ಫೀಡು.
ಹ್ಞೂ ಹಾಂ
ಕ್ವಾಲಿಟಿ ಮಾತ್ರ ಚೆನ್ನಾಗಿತ್ತು. ನಮಗೆ ಮುಂಚೆ ಎಲ್ಲ ಬೇರೆದಾಗ್ತಾ ಇದ್ವಿ, ಅದಾಗ ಅಷ್ಟು ಫ್ಯಾಟು ಡಿಗ್ರಿ ಬರ್ತಾ ಇರಲಿಲ್ಲ.
ಹಾಂ.
ಇದು ಗೋದ್ರೇಜ್ ಕೊಡೋಕೆ ಹಿಡ್ದಾಗಿಂದ ನಮಗೆ ಹಾಲು ಇಳುವರಿ ಬರ್ತೈತೆ.
ಹಾಲು ಇಳುವರಿ ಬರ್ತೈತೆ.
ನೆಕ್ಸ್ಟ್ ಇವಾಗ ನಾವು ಎಮ್ಮೆಗೆ ಅಂತೇಳಿ ಅನನ್ಯ ಫೀಡ್ ಅಂತೇಳಿ ತರಿಸಿದೀವಿ.
ಹಾಂ
ಇದು ಚಿಕ್ಕಮಂಗ್ಳೂರವರು, ಅವರು ಹುಬ್ಳಿಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದಾರೆ.
ಹಾಂ
ಅವ್ರು ಒಂದ್ಸಲ ನಮ್ಮ ಫಾರ್ಮಿಗೆ ಭೇಟಿಯಾಗಿದ್ರು.
ಹಾಂ. ಅನನ್ಯ ಫೀಡ್.
ಹಾಂ, ಅನನ್ಯ ಫೀಡ್ ಅಂತೇಳಿ ಇದು ಸೂಪರ್ ಫೀಡ್.
ಹಾಂ
ಈಗ ಇದನ್ನ ನಾವೀಗ 2 ದಿವಸದಿಂದ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ.
ಚೆನ್ನಾಗಿ ಬರ್ತೈತಿ ಇದು ಫೀಡ್. ನಮಗೆ ಎಮ್ಮೆಗಳಿಗೆ ಮಾತ್ರ ಇದನ್ನು ಯೂಸ್ ಮಾಡ್ತಾಯಿದ್ವಿ, ಅದು ಹಸುಗಳಿಗೆ ಯೂಸ್ ಮಾಡ್ತಾಯಿದ್ವಿ.
ಇದು ಬರೀ ಎಮ್ಮೆಗೆ ಅಷ್ಟೇ.
ಇದು ಇದರಲ್ಲಿ ನಾವು ಡೈಲಿ ಒಂದು ಕಾಟನ್ ಕೇಕ್ ಅಂತೇಳಿ ಇದು ಈ ಡೈಲಿ 1 kg, ಒಂದು ಎಮ್ಮೆಗೆ 1 kg ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಇದು ಪ್ಯೂರ್ ಚೆನ್ನಾಗಿದೆ. ಇದೇನು ನಮ್ಮ ಅನನ್ಯ ಫೀಡಲ್ಲಿ ಇವರೇನು ಕ್ವಾಂಟಿಟಿ ಮಿಕ್ಸ್ ಮಾಡ್ತಾರಲ್ಲ ಅದೇ ಇದೇನು ನಮಗೆ ಕೊಟ್ಟಿರೋದು.
ಹಾಂ
ಇದು ಹುಬ್ಳಿ ಮ್ಯಾನುಫ್ಯಾಕ್ಚರಿಂಗ್. ಇದು ಸಖತ್ತೈತೆ ಫೀಡ್.
ಹಾಂ.
ಇದು ಯಾವ ಥರ ಬರುತ್ತೆ ಅಂತ ಕೇಳಿದ್ರಲ್ಲ, ಇದೇ ಥರ ಪ್ರೆಸ್ ಮಾಡಿ ನಾವು ಪ್ಯಾಕ್ ಮಾಡೋದು.
ಇದೇ ರೀತಿ ಪ್ರೆಸ್ ಮಾಡಿ ಪ್ಯಾಕ್ ಮಾಡೋದು. ಹ್ಞೂ. ಸ್ಮೆಲ್ಲು ಇಲ್ಲಿ ಒಳ್ಳೆ ಬೆಲ್ಲದ ಗಮ್ ಅಂತೈತೆ.
ಅಂದರೆ ಕಲ್ಚರ್ ಹಾಕಿರ್ತೀವಲ್ಲ, ಆ ಸ್ಮೆಲ್ ಬಂದೇ ಬರುತ್ತೆ.
ಹಾಂ
ಒಳ್ಳೆ ಸ್ಮೆಲ್, ಸೂಪರ್ ಸ್ಮೆಲ್ ಇದು.
ಹಾಂ. ಒಂದು ಬ್ಯಾಗ್ ಎಷ್ಟು ಕೆಜಿ ಬರುತ್ತೆ ಇದು?
ಇದು ಮಾತ್ರ ಇದು 60 kg ಬರುತ್ತೆ ಒಂದು ಬ್ಯಾಗು.
ಹಾಂ
ಇದರಲ್ಲಿ ನಾವು ಆವಾಗಲೇ ಚಾಪಿಂಗ್ ತೋರಿಸ್ತೀರೋ ಅದಕ್ಕೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಇರುತ್ತೆ.
ಹಾಂ.
ಇದು ಒಂದು ಬ್ಯಾಗ್ ಓಪನ್ ಮಾಡಿ ನೋಡೋಣ. ನೋಡಿರಿ, ಇದು ಸೈಲೇಜು. ಈಗ ಒಳ್ಳೆ ಕ್ವಾಂಟಿಟಿ, ಎಲ್ಲೂ ಒಂದು ಸ್ವಲ್ಪನೂ ಏರ್ ಪಾಸ್ ಆಗಿಲ್ಲ, ಎಲ್ಲೂ ಏರ್ ಪಾಸ್ ಆಗಿಲ್ಲ
ಇನ್ನು ಫುಲ್ ಹಸಿ ಚೆನ್ನಾಗೈತಿ ಇದು. ಹಾಂ
ನೋಡ್ರಿ.
ಈ ಬ್ಯಾಗ್ ಮತ್ತೆ ರೀಯೂಸ್ ಮಾಡ್ಬೋದಾ?
ರಿಯೂಸ್ ಮಾಡ್ಬೋದು, ಅಂದರೆ ಎಲ್ಲೂ ತೂತಾಗಿರ್ಬಾರ್ದು.
ಹಾಂ
ಅಂದರೆ ಈಗ ಕ್ಲೀನಾಗಿ ತಗೊಂಡು ಕ್ಲೀನಾಗಿ ಒಂದೇ ಸಲ ಸುರ್ದಿ ಮಾಡಿದರೆ ರಿಯೂಸ್ ಮಾಡ್ಬೋದು.
ಹಾಂ.
ಹಾಂ
ನೋಡಿರಿ, ಇದು ನಾವು 5 mm ಚಾಪಿಂಗ್ ಕೊಟ್ಕೊಂಡಿದ್ದೀವಿ.
ಹಾಂ
ಅಂದರೆ ಸೇಲಿಗೆ ಕೆಲವೊಬ್ರು ಕುರಿಗೆ ಕೇಳ್ತಾರೆ. ಈಗ ನಾವು ದನಗಳಿಗೆ ಕೊಡೋದ್ರೆ ಅದು ಜಾಸ್ತಿ ಸೈಜಿಂಗ್ ಕೊಡ್ತೀವಿ.
ಹಾಂ. ಕುರಿ ಎಲ್ಲ ತಗೊಂಡು ಹೋಗ್ತಾರೆ ಕುರಿಗೆಲ್ಲ.
ಕುರಿಗಳು ಈಗ ಒಂದು 2 ಕುರಿ 3 ಕುರಿ ಇರೋದು ತುಂಬ ಜನ ತೊಗೊಂಡು ಹೋಗ್ತಿದ್ದಾರೆ.
ಹಾಂ.
ಈ ಡೈಲಿ ಒಂದೊಂದು ಬ್ಯಾಗ್ 2 ಬ್ಯಾಗ್ ಈ ಥರ ತಗೊಂಡು ಹೋಗ್ತಾರೆ.
ಡೈಲಿ ನಿಮಗೆ ಒಂದು 5-10 ಬ್ಯಾಗ್ ಹೋಗುತ್ತಾ ಇಲ್ಲಿ?
ಜಾಸ್ತಿ ಹೋಗುತ್ತೆ.
ಜಾಸ್ತಿ ಹೋಗುತ್ತೆ.
1 ಟನ್ 1.5 ಟನ್ನು ನಾವು ಬರೀ ಚಿಲ್ಲರೆನೇ ಮಾರಾಟ ಮಾಡ್ತೀವಿ ಡೈಲಿ.
ಹಾಂ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.